ಬಹಳಷ್ಟು ಸುಲಭ ಅಲ್ಲ. ದೇಶ ಒಡೆಯುವವರ ವಿರುದ್ಧ ಈ ಚುನಾವಣೆ, ದೇಶದ ಭದ್ರತೆಯ ಪರವಾಗಿ ಈ ಚುನಾವಣೆ, ಮಹಿಳೆಯರ ವಿರೋಧಿಗಳ ವಿರೋಧಿಸಲಿಕ್ಕೆ ಈ ಚುನಾವಣೆ. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರಜೆ ನಾವೆಲ್ಲ ಒಂದೇ. ಅಧ್ಯಕ್ಷ ಹೇಳ್ತಾ ಇದ್ರು ವಸುದೈವ ಕುಟುಂಬಂ ಅಂತ. ಕುವೆಂಪು ಅವ್ರು ಹೇಳ್ದಂಗೆ ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಟ್ಟು ರಾಜಕಾರಣ ಮಾಡುವಂಥ ಕೆಟ್ಟ ಜನಗಳಿಂದ ದೂರ ಇರಲಿಕ್ಕೆ, ಪಕ್ಷಗಳಿಂದ ದೂರ ಇರಲಿಕ್ಕೆ ಈ ಚುನಾವಣೆ. ಇದು ಕೌರವರು ಮತ್ತು ಪಾಂಡವರು ವಿರುದ್ಧ. ಕಾಂಗ್ರೆಸ್ ಪಕ್ಷ ಪಾಂಡವರ ಅಂತ ನಾವು ತಿಳ್ಕೋಬೇಕು, ಬಿ ಜೆ ಪಿ ಪಕ್ಷ ಆ, ಕೌರವರು ಅಂತ ತಿಳ್ಕೋಬೇಕು. ಆ ಪಕ್ಷದಲ್ಲಿ ಆ, ದುಶ್ಯಾಸನ, ದುರ್ಯೋಧನ ಎಲ್ಲರೂ ಆಲ್ ಕ್ಯಾರೆಕ್ಟರ್ಸ್. ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಯಾವ್ಯಾವ ಕೆಟ್ಟ ಕ್ಯಾರೆಕ್ಟರ್ಸ್ ಇದ್ವೋ ಆ ಎಲ್ಲ ಕ್ಯಾರೆಕ್ಟರ್ಗಳು ವಿಜೃಂಭಿಸ್ತಾ ಇರುವಂತಹ ಏಕೈಕ ಪಕ್ಷ ಬಿ ಜೆ ಪಿ ಪಕ್ಷ. ನಾನಿದೇನು ಭಾಳಷ್ಟು ನಿಮಗೇನು ನಾನು ಇದ್ರ ಬಗ್ಗೆ ಸುಳ್ಳು ಹೇಳುವಂತಹ ಪ್ರಮೇಯ ಇಲ್ಲ. ಅದು ಏನು ನಡೀತಾ ಇದೆ ಪ್ರಸ್ತುತ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೇ ನೋಡ್ತಾ ಇದ್ದೀರಿ. ಭಾಳ ಸುಲಭವಾಗಿ ಇದೇನು ರಾಕೆಟ್ ಸೈನ್ಸ್ ಅಂತ ಏನಿಲ್ಲ. ರಾಜಕಾರಣ ಈಗ ನಡೀತಾ ಇರೋದು ಪ್ರಸ್ತುತ ರಾಜಕಾರಣ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಒಳ್ಳೆಯವರ ಮತ್ತೆ ಮತ್ತೆ ಕೆಟ್ಟವರ ಮಧ್ಯದಲ್ಲಿ ನಡೀತಾ ಇರುವಂಥ ಚುನಾವಣೆ. ಪ್ರೊಫೆಸರ್ ರಾಜೀವ್ ಗೌಡರು ಗೊತ್ತಿರೋ ಅಂಥದ್ದು. ಅವರು ನೋಡ್ಲಿಕ್ಕೆ ಸ್ವಲ್ಪ ನಾನು ಹೇಳ್ತಾ ಇರ್ತೀನಿ, ಸ್ವಲ್ಪ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ ಅಂತ.